ಇದು ವೆಟ್ಕೆ ಕಾಯ್ಕೊಂಡ್ರೆ ಏನಾಯ್ತದೆ ಅಂತ ಅಂದ್ರೆ ತುಂಬಾ ಕಾಸ್ಟ್ ಕಮ್ಮಿ ಉಳಿತದೆ.
ಅಲ್ವಾ?
ಈಗ ಒಂದ್ ಜೋಳ ಬಂದು 26 ರೂಪಾಯಿ ಐತಿ ಇವಾಗ ಪ್ರೆಸೆಂಟ್ ರೇಟು.
ಅಲ್ವಾ?
ಇದು ಬಂದು ತೀರಾ ಅರ್ಧಕ್ಕೆ ಅರ್ಧನೂ ಇಲ್ಲ ಸರ್, ಅರ್ಧಕ್ಕೆ ಅರ್ಧನೂ ಇಲ್ಲ.
ಅರ್ಧಕ್ಕೆ ಅರ್ಧನೇ ಇಲ್ಲ.
ಈ ಫೀಡ್ ಹಾಕೋದ್ರಿಂದ ನಮಗೆ ಫೀಡ್ ಕಾಸ್ಟ್ ಕಮ್ಮಿ ಆಗುತ್ತೆ, ಹೈನುಗಾರಿಕೆಯಲ್ಲಿ ಸಕ್ಸಸ್ ಕಾಣ್ತೀವಿ ಸರ್ ನಾವು.
ಓಕೆ. ಅಲ್ವಾ?
ಹಾಂ
ವೆಟ್ ಕೇಕ್ ಇದ್ರ ವೆಟ್ ಕೇಕ್ ಇದು ಯಾವ ತರ ತಿನ್ನುತ್ತೆ ಅಂತ ನೋಡಿ ಸರ್ ಒಂದ್ ಸ್ವಲ್ಪ ನಮ್ ಕುರಿಗಳು.
ಓಕೆ. ಏನ್ ಸರ್ ಮೇಲ್ಗಡೆ ಎಲ್ಲ ಹಾರ್ತಾ ಇದಾವ
ಈಗ ಸರ್ ಇದ್ರದ್ದು ಸ್ಮೆಲ್ಗೆ ಈ ಕುರಿಗಳು ಇದ್ ಮಾಡ್ತದೆ ಸರ್, ಈ ನಮ್ನೆ ಕೆಡಕ್ ಬಿಡ್ತದೆ ಸರ್ ಇದು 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 ಸ್ಮೆಲ್ಗೆ.
ಅಲ್ವಾ?
ಸರ್, ಈ ಹಸು ತುಂಬಾ ಬಡಕ್ಲಿತ್ತು, ಈಗ ಹೆಂಗಿದೆ ನೋಡಿ ಸರ್ ಇದು.
ಓಕೆ ಓಕೆ
ನೋಡಿ ಎಷ್ಟು ಇಷ್ಟಪಟ್ಟು ತಿನ್ನುತ್ತೆ
ಕುರಿಗಳಿಗೆ ಈ ಸ್ಮೆಲ್ ಕತ್ತಿನಾಗ ಎಲ್ಲ ಓಡ್ ಬಂದವೆ. ಈ ಕುರಿ ಯಾವ ತರ ತುಂಬಾ ಚೆನ್ನಾಗಿ ತಿನ್ನುತ್ತೆ ಸರ್.
ಓಕೆ ಓಕೆ. ಯಾವ ತರ ಸರ್ ಡೆವಲಪ್ಮೆಂಟ್ ಇದ್ರೆ ಎಷ್ಟು ತಿಂಗಳಲ್ಲಿ?
ಸರ್ ಡೆವಲಪ್ಮೆಂಟ್ ಇನ್ನೊಂದ್ ಏನಪ್ಪಾ ಇದ್ರಲ್ಲಿ ತುಂಬಾ ಚೆನ್ನಾಗಿ ಹಾಲ್ ಬರ್ತದೆ ಸರ್. ತಾಯಿ ಬ್ರೀಡಿಂಗ್ ಪರ್ಪಸ್ ಯಾರು ಮಾಡ್ತಿರ್ತೀವಿ ಅಂದ್ರೆ ಮರಿಗ ಹಾಲ್ ಸಾಕ್ತಾ ಇಲ್ಲ, ಮರಿ ವೀಕ್ ಆಯ್ತಾವೆ ಅಂತ ಅಂದ್ರೆ ಅದಕ್ಕೆ ತುಂಬಾ ಅನುಕೂಲ ಸರ್.
ಹಾ. ಹ್ಮ್. ಓಕೆ.
ಮತ್ತೆ ಇನ್ನೊಂದು ಪ್ಲಾಟಿಂಗ್ ಚೆನ್ನಾಗ್ ಬರ್ತದೆ, ಬೇಗ ಬೆಳವಣಿಗೆ ಬರ್ತದೆ, ಕುರಿ ಯಾವ್ದೇ ಕಾರಣಕ್ಕೂ ವೀಕ್ ಬರಲ್ಲ, ತುಂಬಾ ಚೆನ್ನಾಗಿರ್ತದೆ.
ಬೇಗ ಬೆಳವಣಿಗೆ. ಓಕೆ ಓಕೆ
ಈಗ ನೋಡಿ ನಮ್ ಮರಿ ನೋಡಿ, ಎಲ್ಲ ಮರಿ ಕುರಿನೇ ಇದು, ಎಲ್ಲ ಮರಿ ಹಾಕೈತೆ, ಒಂದ್ ಮರಿನೂ ವೀಕ್ ಇಲ್ಲ ಸರ್.
ಅಲ್ವಾ? ಓಕೆ. ಒಂದು ಮರಿನೂ ವೀಕಿಲ್ಲ.
ಕಾರಣ ಏನಪ್ಪಾ ಅಂದ್ರೆ ಇದ್ರಲ್ಲಿ ತುಂಬಾ ಹಾಲ್ ಚೆನ್ನಾಗ್ ಬರೋದ್ರಿಂದ ಮರಿಗಳು ವೀಕ್ ಬರಲ್ಲ ಸರ್.
ಓಕೆ. ಎಲ್ಲ ಫೀಡ್ ಮಿಕ್ಸ್ ಇರುತ್ತೆ.
ಎಲ್ಲ ಫೀಡ್ ಮಿಕ್ಸ್ ಇರೋದ್ರಿಂದ ಮರಿಗಳು ನೋಡಿ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಮರಿಗಳು.
ಓಕೆ.
ಮತ್ತೆ ಈ ಕಟಿಂಗ್ಗೆ ಕುರ್ಬಾನಿಗೆ ಏನಾರ ಕೊಡ್ತೀನಿ ಅಂದ್ರೂ ಆ ಟಗರ್ಗೂ ಕೊಡ್ಬೋದು ಸರ್. ಸರ್ ಇದು ಬೇರೆ ಬೇರೆ ಈಗ ಕಾಳು ಹಾಕ್ತೀನಿ ಕುರಿಗೆ ಅಂದ್ರೆ ಕಾಸ್ಟ್ ತುಂಬಾ ಜಾಸ್ತಿ ಬೀಳ್ತದೆ.
ಅಲ್ವಾ?
ಇದು ವೆಟ್ಕೆ ಕಾಯ್ಕೊಂಡ್ರೆ ಏನಾಯ್ತದೆ ಅಂತ ಅಂದ್ರೆ ತುಂಬಾ ಕಾಸ್ಟ್ ಕಮ್ಮಿ ಉಳಿತದೆ.
ಅಲ್ವಾ?
ಈಗ ಒಂದ್ ಜೋಳ ಬಂದು 26 ರೂಪಾಯಿ ಐತಿ ಇವಾಗ ಪ್ರೆಸೆಂಟ್ ರೇಟು.
ಅಲ್ವಾ?
ಇದು ಬಂದು ತೀರಾ ಅರ್ಧಕ್ಕೆ ಅರ್ಧನೂ ಇಲ್ಲ ಸರ್, ಅರ್ಧಕ್ಕೆ ಅರ್ಧನೂ ಇಲ್ಲ.
ಅರ್ಧಕ್ಕೆ ಅರ್ಧನೇ ಇಲ್ಲ, ಬೇರೆ ಬೇರೆ ಟೈಪ್ ಆಗ್ಬೇಕಾಗುತ್ತೆ ಫೀಡ್ ಅದ್ರಲ್ಲ ಅಲ್ವಾ?
ಬೇರೆ ಬೇರೆ ಟೈಪ್ ಹಾಕ್ಬೇಕಾಯ್ತದೆ. ಅದ್ರಲ್ಲಿ ಗೋಧಿನೂ ಸಪ್ರೇಟ್ ಆಗಿ ತಗೋಬೇಕಾಯ್ತದೆ, ಅಕ್ಕಿನೂ ಸಪ್ರೇಟ್ ಆಗಿ ತಗೋಬೇಕಾಯ್ತದೆ.
ಹೌದು.
ಈ ಬಾಗಲಕೋಟೆ ಐಟಮ್ ಎಲ್ಲ ಇರೋದ್ರಿಂದ ಇದರಲ್ಲಿ ತುಂಬಾ ಕುರಿಗಳು ತುಂಬಾ ಚೆನ್ನಾಗೈತವೆ ಸರ್.
ಓಕೆ. ಅಲ್ವಾ?
ಹಾ
ತಿನ್ಸಿ ಸರ್, ತಿನ್ಸಿ, ತಿನ್ಲಿ. ಓಕೆ. ಚಪ್ಪರಿಸಿ ಚಪ್ಪರಿಸಿ ತಿಂತಾ ಇದೆ.
ಸರ್, ನನ್ನೇ ಬಿಡಲ್ಲ ಸರ್, ಈಗ ಏನಾರ ಇದು ಇಟ್ಕೊಂಡ್ರೆ ಕೆಡಕ್ ನನ್ನೇ ಕೆಡಕ್ ಬಿಡ್ತಾವೆ ಇವು ಈ ತಿಂಡಿಗೋಸ್ಕರ
ಅಲ್ವಾ ಸರ್? ಈಗ ಕುರಿ ಸಾಕಾಣಿಕೆ ಮಾಡಿದ್ರೆ ಪ್ರತಿಯೊಬ್ಬರು ಆರಾಮಾಗಿ ಯೂಸ್ ಮಾಡ್ಕೋಬೋದಲ್ವಾ?
ಸರ್. ಎಲ್ಲಾ ಕುರಿಗೂ ಹಾಕ್ಬೋದು ಸರ್, ಎಲ್ಲ ಪ್ರತಿಯೊಂದು ಕುರಿಗೂ ಹಾಕ್ಬೋದು. ಮತ್ತೆ ಯೂಸ್ ಮಾಡ್ಕೊಂಡ್ರೆ ಅವ್ರಿಗೆ ಒಳ್ಳೇದು ಸರ್.
ಅಲ್ವಾ?
ನೋಡಿ ಸರ್, ಮರಿನೂ ಸುಧಾ ಎಷ್ಟು ಅದ್ ಮೇಲ್ ತಿನ್ಬೇಕು ಅಂತ ಎಷ್ಟು ಒದ್ದಾಡ್ತಾ ಇದೆ ಅದು ಆ ಮರಿನೂ ಸುಧಾ.
<laughs> ಅಲ್ವಾ?
ಸರ್. ಈ ಹಸು ತುಂಬಾ ಬಡಕ್ಲಿತ್ತು, ಈಗ ಹೆಂಗಿದೆ ನೋಡಿ ಸರ್ ಇದು.
ಓಕೆ ಓಕೆ.
ಯಾವ ತರ ತಿನ್ನುತ್ತೆ ಚಪ್ಪರಿಸ್ಕೊಂಡು.
ಚಪ್ಪರ್ಸ್ಕೊಂಡು ತಿನ್ನತ್ತೆ. ಮುಂದೆ ಹೋದ್ರೆ ಸಾಕು, ಈ ಕಡೆ ನೋಡಿ ಸರ್ ಜಂಪ್ ಆಗ್ತಾ ಇದೆ ಈ ಕಡೆ ಅಲ್ವಾ?
ಹೌದು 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 ನೋಡಿ ಸರ್ ಈ ಕಡೆ.
ಇನ್ನು ಹತ್ರ ಹೋದ್ರೆ ಸಾಕು ಅವಾಗೆ ತಿಂತಾ ಇದಾವೆ.
ಹೌದು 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 ತುಂಬಾ ಹೌದು ಹೌದು ತುಂಬಾ ಇಷ್ಟಪಟ್ಟು ತಿನ್ನುತ್ತೆ.
ಓಕೆ. ಈ ಕಡೆ ಎರಡು ಕಾಂಪಿಟೇಷನ್ ಮಾಡ್ಕೊಂಡು ಅಲ್ವಾ?
ಹೌದು
ಸೊ ಆ ತರ ಟೇಸ್ಟ್ ಇದ್ರೆ ತಿನ್ಬೇಕಲ್ವಾ?
ಹೌದು ಹೌದು ಹೌದು
ಓಕೆ. ಸೊ ಒಳ್ಳೆ ಹಸುಗಳು ತುಂಬಾ ಮೈಕಟ್ ಚೆನ್ನಾಗಿದಾವೆ ಸರ್ ಎಲ್ಲ.
ಹೌದು ಹೌದು ಹೌದು. ಏಯ್ ಬಿಡ್ತಾ ಇಲ್ಲ ನೋಡಿ.
ಬಿಡ್ತಾ ಇಲ್ಲ ನಿಮಗೆ?
ನೋಡಿ ಈ ಹಸು ನೋಡಿ ಎಷ್ಟು ಇಷ್ಟಪಟ್ಟು ತಿನ್ನುತ್ತೆ ನೋಡಿ ಸರ್.
ಓಕೆ.
ಈ ಹಸು ನೋಡಿ.
ಅಲ್ವಾ?
ನೋಡಿ ಎಷ್ಟು ಇಷ್ಟಪಟ್ಟು ತಿನ್ನುತ್ತೆ.
ನೋಡಿ ಸರ್ ಎಷ್ಟು ಇಷ್ಟಪಟ್ಟು ತಿನ್ನುತ್ತೆ ನೋಡಿ ಸರ್. ಹಾ, ಹಾಲಿನ ಪ್ರಮಾಣ ಹೆಚ್ಚಾಗುತ್ತೆ.
ಹಾಲಿನ ಪ್ರಮಾಣ ಜಾಸ್ತಿ
10 ಲೀಟರ್ ಬಂದ್ರೆ 100% 2 ಲೀಟರ್, 1.5ರಿಂದ 2 ಲೀಟರ್, 3 ಲೀಟರ್ ಜಾಸ್ತಿ ಆಗುತ್ತೆ 100%.
ಅಲ್ವಾ? ಫ್ಯಾಟ್ನಿಂಗ್ ಯಾವ ತರ ಸರ್?
ಫ್ಯಾಟ್ ಬರುತ್ತೆ ಸರ್, ಒಳ್ಳೆ ಫ್ಯಾಟ್ ಬರುತ್ತೆ.
ಫ್ಯಾಟ್
ಮತ್ತೆ ಹಸು ನೋಡಿ ಸರ್ ಎಷ್ಟು ಮಿಂಚಿದೆ, ಒಳ್ಳೆ ಶೈನಿಂಗ್ ಇದೆ, ಒಳ್ಳೆ ಗ್ರೋತ್ ಬರುತ್ತೆ.
ಅಲ್ವಾ? ಎಲ್ಲ ಹಸುಗಳು ಒಳ್ಳೆ ಶೈನಿಂಗ್
ಒಂದೇ ಸರಿ ಸಮಯ ನಿಲ್ಲುತ್ತೆ.
ಅಲ್ವಾ? ಓಕೆ
ಒಳ್ಳೆ ಗ್ರೋತ್ ಬರುತ್ತೆ ನೋಡಿ ಸರ್ ಹೆಂಗ್ ತಿಂತವೆ. ನಮ್ಮ ಹಸುಗಳಿಗೆ ಇದೇ ಕೊಡೋದೆಲ್ಲ.
ಅಲ್ವಾ?
ಫೀಡ್ ಕಾಸ್ಟ್ ಕಮ್ಮಿ ಆಗುತ್ತೆ ನಮ್ಮ ಹೈನುಗಾರಿಕೆಯಲ್ಲಿ.
ಮೇನ್ ಇರೋದೇ ಲಾಭ ಅದನ್ನ.
ಹೌದು ಹೌದು ಹೌದು, ನಮ್ಮ ರೈತರಿಗೆ ಲಾಸ್ ಆಗೋದೇ ಮೇನ್ ಇಲ್ಲಿ.
ಓಕೆ ಅಲ್ವಾ? ಫೀಡ್ ಕಾಸ್ಟ್ ಅಲ್ಲೇ, ಯಾಕಂದ್ರೆ ದಿನೇ ದಿನೇ ರೇಟ್ ಜಾಸ್ತಿ ಆಗ್ತಾ ಇದೆ ಫಾರ್ಮ್ ಫೀಡ್
ಹೌದು, ಫೀಡ್ ಕಾಸ್ಟ್ ಅಲ್ಲೇ ಲಾಸ್ ಆಗೋದು. ಹೌದು ಹೌದು, ದಿನೇ ದಿನೇ ರೈಟ್ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಿದೆ. 60 ರೂಪಾಯಿ ಹಿಂಡಿ ಆಗಿದೆ ಕಡಲೆ ಹಿಂಡಿ.
ಅಲ್ವಾ?
ಎಲ್ಲಿ ತಗೊಂಡು ನಾವು ಹೈನುಗಾರಿಕೆ ಮಾಡೋದು ಸರ್?
ಮಾಡೋದು ಎಲ್ಲಿ ಹಾಲಲ್ಲಿ ಲಾಭ ಉಳ್ಕೊಳ್ಳೋದಲ್ವಾ?
ಹೌದು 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 ಹೌದು. ನೋಡಿ ಸರ್ ಯಾವ ತರ ತಿನ್ನುತ್ತೆ.
ಅಲ್ವಾ? ಓಕೆ ಓಕೆ, ಹಸು ಒಂದು ತುಂಬಾ ಚೆನ್ನಾಗಿದೆ ಮೈಕಟ್ಟು ಅಲ್ವಾ?
ಹಸು ನೋಡಿ ಸರ್ ಯಾವ ತರ ಇದೆ. ಇದು ಫಲ, ಇದು ಫಲ ನೋಡಿ ಸರ್ ಯಾವ ತರ ತಿನ್ನುತ್ತೆ, ಇಷ್ಟಪಟ್ಟು ತಿನ್ನುತ್ತೆ.
ಫಲ. ಸೊ ವೀಕ್ಷಕ ನೋಡಿ ಲೈವ್ ಆಗೇ ತೋರಿಸ್ತಾ ಇದೀವಿ ನಿಮ್ಗೆ
ಹೌದು, ಲೈವ್ ಆಗೇ ತೋರಿಸ್ತಾ ಇದೀವಿ ನೋಡಿ ಸರ್.
ಅಲ್ವಾ ಸರ್?
ಹೌದು, ಇಲ್ಲ ಸರ್, ಯಾವ್ದು ತೊಂದರೆ ಇಲ್ಲ, ಯಾವ ಸೈಡ್ ಎಫೆಕ್ಟು ಇಲ್ಲ, ಏನೂ ಇಲ್ಲ.
ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ? ಓಕೆ
ನಾವು 2-3 ವರ್ಷದಿಂದ ಯೂಸ್ ಮಾಡ್ತಿದೀವಿ.
ಓಕೆ, ಈಗೆಲ್ಲ ರೈತರಿಗೆ ಕೊಡ್ತಾ ಇದೀರ?
ರೈತರಿಗೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದೀವಿ, ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದೀವಿ.
ಓಕೆ.
Bagalkote wet cake.